ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪರೋಟ ಮಾಡೀವ್ರಿ, ಬಟಾಟಿವು ಪ ಪರೋಟ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ಪರೋಟ ಮಾಡೋದಕ್ಕೆ ನೋಡ್ಕೊಂಬರ್ ಬರ್ರಿ. ನೋಡ್ರಿ, ಈ ರೀತಿ ಹೆಂಗ ಪೂರ್ಣ ಎಲ್ಲ ಕಡೆ ಹತ್ತೈತಿ ನೋಡ್ರಿ ಅದು ಹೂರ್ಣ. ಇಲ್ಲೇ ಮೂರು ಬಟಾಟಿ ಕುದಿಸಿಟ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಇಷ್ಟೊಂದು ಸ್ವಲ್ಪ ಬಿರ್ಸಿನ ಮ್ಯಾಲ ಕುದಿಸ್ಕೋಬೇಕ್ರಿ, ಭಾಳ ಪೂರ್ತಿ ಹಣ್ಣಂಗೆ ಕುದಿಸ್ಬಾರ್ದು, ಅಂದ್ರ ಮಾಡಾಕ ಪರೋಟ ಚಲೋ ಅನ್ಸೋದಿಲ್ರಿ ಅದು. ಇಷ್ಟು ಬಿರುಸಿತ್ತ ತೆಗೆದು ಬಿಡುದ್ರಿ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಹಾಕಾಕತ್ತೀವ್ರಿ ಮಿಕ್ಸರ್ ಜಾರಿಗೆ. ಇದು ಹಸಿ ಶುಂಠಿ ಐತ್ರಿ, ಇವು ಧನ್ಯ ಕಾಳು ಅದಾವ್ರಿ. ಧನ್ಯ ಕಾಳು ಆದ ನಂತರ ಜೀರಿಗೆ ಅದಾವ್ರಿ. ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಇಲ್ಲಿ ಭಾಳ ಸಣ್ಣಂಗೇನು ಹಾಕಂಗಿಲ್ಲ, ತರಿ ತರಿಯಾಗಿ ಹಾಕೋದ್ರಿ. ಇಲ್ಲಿ ನೋಡ್ರಿ, ಈಗ ಮಿಕ್ಸಿಗೆ ಹಾಕೊಂಡ್ ಬಂದಂಥ ಖಾರ, ಧನ್ಯ ಕಾಳ, ಹಸಿ ಶುಂಠಿ ಎಲ್ಲ ಕುಡಿಸಿ ಇಲ್ಲಿ ಹಾಕಾಕತ್ತಿದೀವಿ. ಇವು ನೋಡ್ರಿ ಅಜ್ವಾನ್ ಅದಾವು. ಅಜ್ವಾನ್ ಆದ ನಂತರ ಇವು ಬಿಳಿ ಎಳ್ಳು ಅದಾವ್ರಿ. ನೋಡ್ರಿ, ಈಗ ಬಿಳಿ ಎಳ್ಳು ಆದ ನಂತರ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿವ್ರಿ. ಇಲ್ಲೇ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ. ನೋಡ್ರಿ, ಈಗ ಇಲ್ಲೇ ಸಣ್ಣಂಗೆ ಕೊತ್ತಂಬರಿ ಕಟ್ ಮಾಡಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದಿಂದ ಈ ರೀತಿ ಚಲೋ ತಂಗ ಪೂರ್ತಿ ಈಗ ಹೂರ್ಣ ಹೆಂಗೆ ಹಾಕತ್ತಿರ್ಲ ಆ ರೀತಿ ಆಗುವರೆಗೂ ಅಷ್ಟು ಹದ ಮಾಡ್ಕೋಬೇಕ್ರಿ. ಅದನ್ನ ಎಲ್ಲಿ ಕಣ್ಣಿ ಕಣ್ಣಿ ಉಳಿಬಾರ್ದು, ಆ ರೀತಿ ಚಲೋ ಆಗ್ಬೇಕು. ಈಗ ನೋಡ್ರಿ, ಇಲ್ಲೇ ಅಲ್ಲೇ ಹೂರ್ಣಂತೂ ರೆಡಿ ಆತದು ಬಟಾಟಿದು. ಇಲ್ಲೇ ಇದನ್ನ ಹಾಕಿದೀವಿ ನೋಡ್ರಿ, ಗೋಧಿ ಹಿಟ್ಟು ಐತ್ರಿ ಇದು. ಗೋಧಿ ಹಿಟ್ಟು ಆದ ನಂತರ ಇಲ್ಲೇ ಒಂದು ಕಪ್ಪ ಮೈದಾ ಹಾಕಿವ್ರಿ, ಒಂದು ಕಪ್ಪ ಗೋಧಿ ಹಿಟ್ಟು ಹಾಕಿವ್ರಿ. ಟೋಟಲ್ ಆಗಿ ಎರಡು ಕಪ್ಪ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇಲ್ಲೇ ಒಂದು ಸ್ವಲ್ಪ ಚಲೋ ತಂಗಿ ಅಡ್ಡು ಗೋಧಿ ಹಿಟ್ಟ ಮೈದಾ ಹಿಟ್ಟ ಮಿಕ್ಸ್ ಮಾಡ್ಕೊಂಡ ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಅಲ್ಲೇ ಹೂರ್ಣ ಹೆಂಗಾಗೈತಿ ನೋಡ್ಕೊಂಡ ಇಲ್ಲೇ ಹಿಟ್ಟು ನಾದ್ಕೋಬೇಕ್ರಿ ಅದನ್ನ. ಅಲ್ಲಿ ಒಂದು ಸ್ವಲ್ಪ ಮಿದು ಆಗಿತ್ತಂದ್ರೆ ಹಿಟ್ಟುನು ಮಿದು ಮಾಡ್ಕೋದ್ರಿ, ಮತ್ತು ಹೂರ್ಣ ಗಟ್ಟಿ ಆಗಿತ್ತಂದ್ರೆ ಹಿಟ್ಟುನು ಗಟ್ಟಿ ಇಟ್ಕೋಬೇಕ್ರಿ. ಯಾಕಂದ್ರೆ ನಮ್ದು ಹೂರ್ಣ ಗಟ್ಟಿ ಆಗೈತ್ರಿ, ನಾವು ಇಲ್ಲಿ ಹಿಟ್ಟುನು ಗಟ್ಟಿ ಇಟ್ಕೊಂಡದೀವು ನೋಡ್ರಿ. ಅದನ್ನೇ ನಾವು ಒಗ್ಗರ್ಣಿ ಕೊಟ್ಟಿಲ್ಲ ಏನಿಲ್ಲ, ಎಲ್ಲ ಥರ ಹಾಕಿ ಕೆಸಿಂದ ಪೂರ್ಣ ಇಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟಿವ್ರಿ.
ಈಗ ಉಳ್ಳಾಗಡ್ಡಿ ಐತಿ ಹಾಕಿ ಒಗ್ಗರಣೆ ಕೊಡೋಣ, ಮತ್ತೊಂದು ಸ್ವಲ್ಪ ಮಿದು ಆಕೈತ್ರಿ ಅದು. ಈ ರೀತಿ ಹೂರ್ಣ ಮಾಡ್ಕೊಂಡ್ರ ಪರೋಟ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಈಗ ಇದೇ ರೀತಿ ಅಷ್ಟು ಉಂಡೆ ಮಾಡಿ ಇಟ್ಕೊಂಡಿವ್ರಿ ನಾವು ಅದನ್ನ. ನೋಡ್ರಿ ಈಗ ಅಷ್ಟು ಉಂಡೆ ಅಂತೂ ರೆಡಿ ಆಗ್ಯಾವು. ಇಲ್ಲೇ ಇಷ್ಟಿಷ್ಟ ಉಳ್ಳಿ ತಗೊಂಡ ನೋಡ್ರಿ ಈಗ ಕರೆಕ್ಟ್ ಹಂಗೆ ಇಷ್ಟಿಟ್ಟು ಕೇಸಿಂದ ಈ ರೀತಿ ತುಂಬುದ್ರಿ ಅದನ್ನ. ಎಡ್ಡು ಹದ ಆತಂದ್ರ ಅಗ್ದಿ ಏನ ಪರೋಟ ಅಂತರೂ ಭಾರಿ ಚಂದ ಉಬ್ಬಿ ಬರ್ತಾವ್ರಿ. ಈತ ಪೂರಿ ಗತೆನೂ ಅನ್ಬೋದು, ಇಲ್ಲಂದ್ರ ಹೂರನ್ ಹೋಳ್ಗಿ ಗತೆನೂ ಅನ್ಕೋಬೋದ್ರಿ. ಅಷ್ಟು ಚಂದ ಉಬ್ಬಿ ಬಂದಾವು ನೋಡ್ರಿ. ಇಲ್ಲಿ ಈ ರೀತಿ ತುಂಬ್ಕೊಂಡ್ ಒಂದ್ ಸ್ವಲ್ಪ ಮ್ಯಾಗಿನ್ ತಗೊಂಡ್ ಜಗ್ಗಿ ಮಡಿಚಿ ಬಿಡುದ್ರಿ. ಮಡಿಚಿ ಕೇಸಿಂದ ಇಲ್ಲೇ ಹಿಟ್ಟು ತಗೊಂಡಿವಿ ನೋಡ್ರಿ, ಮೈದಾ ಹಿಟ್ಟು ತಗೊಂಡಿವ್ರಿ, ಗೋಧಿ ಹಿಟ್ಟು ಅಲ್ಲಿದು. ಮೈದಾ ಹಿಟ್ಟು ತಗೊಂಡ ಈ ರೀತಿ ಲಟ್ಸಾಕತ್ತೀವಿ ನೋಡ್ರಿ. ನೋಡ್ರಿ ತಗಡ್ ಮೇಲೇನಲ್ಲ ಕಲ್ ಮೇಲನ ಹಂಗ ಲಟ್ಸಾತೀವಿ ನಾವು. ಈ ರೀತಿ ಒಂದ್ ಸ್ವಲ್ಪ ಹೊಳಿಸ್ ಹೊಳಿಸ್ ಕೇಸಿಂದ ಉಗದ ಲಟ್ಟಿಸ್ಕೊಂಡಿವಿ ನೋಡ್ರಿ. ಪರೋಟ ಅಂತೂ ಭಾರಿ ಬೆಸ್ಟ್ ಆಗ್ಯಾವು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮ್ಮ ಕಮೆಂಟ್ನ್ಯಾಗ ಹೇಳ್ರಿ. ನಾವು Ammana aduge ಚಾನಲ್ದಾಗ ಪರೋಟ ಮಾಡೀವ್ರಿ, ಆದ್ರೆ ಒಂದು ಸ್ವಲ್ಪ ಅದನ್ನ ಪಲ್ಯ ಒಗ್ಗರಣೆ ಹಾಕೊಂಡ ಮತ್ತು ಆ ರೀತಿ ಮಾಡೀವ್ರಿ. ಅದು ಸ್ವಲ್ಪ ಮಿದು ಬರ್ತೈತ್ರಿ. ಇದೇನೈತಿ ಪೂರ್ಣ ಗಟ್ಟಿ ಬರ್ತೈತಿ, ಹಿಟ್ಟಿಗೆ ಹೂರ್ಣಕ್ಕ ಅಗದಿ ಕರೆಕ್ಟ್ ಆಕೈತ್ರಿ. ನೋಡ್ರಿ ಈಗ ಇಲ್ಲಿ ಹಂಚ್ ಕಾದತಿ, ಹಂಚ್ ಮೇಲೆ ಹಾಕಾಕತ್ತಿದೀವಿ ನೋಡ್ರಿ ಲಟ್ಸಿದಂಥ ಪರೋಟ ತಂದ. ಆ ನಂತರ ಇಲ್ಲಿ ಏನೈತಿ ಚಮಚೆದ್ಲೆ ಒಂದು ಸ್ವಲ್ಪ ಸುತ್ತುವಾರ್ಗಿ ಎಣ್ಣೆ ಬಿಡಾಕತ್ತೀವ್ರಿ. ಅಲ್ಲೇನೈತಿ ಹಿಟ್ಟು ಹಚ್ಚೆ ಲಟ್ಸಿದೀವು ನೋಡ್ರಿ. ಈಗ ಇಷ್ಟ ಆತಂದ್ರ ಬೇಂದತ್ತೆ ತರತ್ರಿ ಅದು, ತಿರಿ ಹಾಕಿ ಬಿಡುದು ನೋಡ್ರಿ. ತಿರಿ ಹಾಕಿಂದ ಮತ್ತೊಂದು ಸ್ವಲ್ಪ ಹಾಕಾರು ಇದ್ರ ಹಾಕ್ರಿ, ಎಲ್ಲಾರ ಬಿಟ್ಟು ಬಿಡ್ರಿ ನಡಿತೈತಿ. ನಾವು ಒಂದು ಸ್ವಲ್ಪ ಹಂಗಟ್ ಹಾಕಿಂದು ಹಾಕಿದೀವ್ರಿ ಫಸ್ಟಿಗೆ. ಆ ನಂತರ ಒಂದು ಸ್ವಲ್ಪ ತಿರಿ ಉಗ್ದಿಂದು ಮತ್ತೊಮ್ಮೆ ಹಾಕಿವ್ರಿ ನೋಡ್ರಿ. ಇವು ಎಷ್ಟು ಚಂದ ಆಗ್ಯಾವ ನೋಡ್ರಿ. ಇದೇ ರೀತಿನ ಈಗ ನೋಡ್ರಿ ಮತ್ತೆ ಎರಡನೇದು ಮಾಡಾಕತ್ತಿದೀವು. ಇಷ್ಟು ಮಾಡಿ ತುಂಬ್ಕೊಂಡ ಈ ರೀತಿ ಲಟ್ಟಿಸ್ಬಿಟ್ರೆ ಭಾರಿ ಬೆಸ್ಟ್ ಆಕಾವ್ರಿ ಪರೋಟ ಅಂತರು. ಅಲ್ಲಲ್ಲೇ ಅದ ಧನಿಯಾ ಕಾಳಿನ ಘಮ ಬರಾಕತೈತಿ ಬಾಯಾಗ, ಭಾಳ ಟೇಸ್ಟ್ ಅನ್ಸಾಯ್ತೇವ್ರಿ. ಕಡ್ಕೊಂಡ್ ತಿನ್ನೋ ಮುಂದೆ ಅಲ್ಲಲ್ಲಿಗೆ ಎಳ್ಳ ಒಳ್ಳೆ ಚಲೋ ಅನ್ಸಾಯ್ತೇವ್ರಿ ನೋಡ್ರಿ. ಈಗ ಎರಡನೇದು ಲಟ್ಸಾಯ್ತೀವಿ ಇಲ್ಲಿ ನಾವು.
ನೋಡ್ರಿ, ಒಂದು ಹತ್ತರಿಂದ ಹನ್ನೆರಡು ಉಳ್ಳಿ ಆಗ್ಯಾವ್ರಿ ಇವು. ಅಷ್ಟು ಉಳ್ಳಿ ಇದೇ ರೀತಿನ ಮಾಡ್ಕೊಂಡಿವ್ರಿ. ಒಂದು ಸ್ವಲ್ಪ ಕಾಡ್ಸಂಗಿಲ್ಲ, ಅದೇನು ತುಂಬಾಕಿ ಇದು ಅನ್ನಂಗಿಲ್ಲ. ನೋಡ್ರಿ, ಈ ರೀತಿ ಇಷ್ಟು ಬೇಂದ್ ಗುಪ್ಲೆ ತಿರಿ ಹಾಕಿ ಇತ್ತಾಗ ಒಂದು ಸ್ವಲ್ಪ ಈ ಸೈಡ್ ಹಿಂಗೆ ಬಿಟ್ಟು ಬಿಟ್ಟಿವಿ ಅಂದ್ರೆ ಮುಗೀತ್ರಿ. ತಾವಾಗೆ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಉಬ್ಬಾಕತ್ಯಾವ ಅನ್ನೋದು ತೋರ್ಸಾಕತ್ತಿದೀವಿ ನಾವು. ಪೂರ್ಣ ಎಲ್ಲ ಕಡೆ ಸ್ಟಾರ್ಟಿಂಗನ್ನ ತೋರ್ಸಿದೀವ್ರಿ ನಾವು. ಬಿಚ್ಚಿ ಬಿಟ್ರೆ ಅಷ್ಟು ಎಲ್ಲ ಕಡೆ ಹೂರ್ನ ಹೋಗೈತ್ರಿ, ಅಷ್ಟು ಚಂದ ಆಗ್ಯಾವು. ನೋಡ್ರಿ ಈಗ ಎಷ್ಟು ಮಿದು ಆಗ್ಯಾವ ಅನ್ನೋದು ನೋಡ್ರಿ. ಅಗ್ದಿ ಹೋಳ್ಗೆ ಅಂತೂ ಬ ಇದಂತೂ ಸಾರಿ ರೀ, ಪರೋಟ ಅಂತೂ ಭಾರಿ ಬೆಸ್ಟ್ ಆಗ್ಯಾವು. ನೋಡ್ರಿ, ಇಲ್ಲಿ ಎಲ್ಲ ಕಡೆ ಪೂರ್ಣ ತಗೊಂಡೈತ್ರಿ ಹೂರ್ಣ. ನೋಡ್ರಿ, ಮಾಡಿದಂಥ ಪರೋಟ ತಂದ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.